ಇವತ್ತು ಅವಿರೋಧವಾಗಿ ಆಯ್ಕೆ ಆಗಿದ್ದೀನಿ. ಇವತ್ತು ನಮ್ಮ ಟೋ ನಮ್ಮ ಜೊತೆ ಹದಿನಾಲ್ಕು ಜನ ಸದಸ್ಯರು ನನ್ನ ಜೊತೆ ನಿಂತಿದ್ದಾರೆ. ಹದಿನಾಲ್ಕು ಜನನು ಸದಸ್ಯರು ನಿಂತು ಇವತ್ತು ನಮ್ಮ ಟೋಟಲ್ ನಮ್ಮ ಪಂಚಾಯಿತಿ ಸದಸ್ಯರಲ್ಲಿ ಹದಿನೇಳು ಸದಸ್ಯರಿರೋದು. ಆ ಹದಿನೇಳು ಸದಸ್ಯರಲ್ಲಿ ಹದಿನಾಲ್ಕು ಸದಸ್ಯರು ನನ್ನೊಟ್ಟಿಗೆ ನಿಂತ್ಕೊಂಡು ನನ್ನ ಒಂದು ಪ್ರೀತಿ, ನನ್ನ ಒಂದು ಒಳ್ಳೆತನ ನೋಡಿ ನನ್ನ ಜೊತೆ ನಿಂತು ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಅವಿರೋಧವಾಗಿ ಆಯ್ಕೆ ಆಗಿದ್ದೀನಿ.
ಈಗ ಮುಂದಿನ ದಿನಗಳಲ್ಲಿ ಒಂದು ವರ್ಷ ನಿಮಗೆ ಬಾಕಿ ಬಾಕಿ ಇದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ನಿಲುವು ತಗೊಂಡು ಏನೆಲ್ಲ ಕೆಲಸಗಳು ಮಾಡುವಂತ?
ಈಗ ನಾನು ಒಂಬತ್ತು ವರ್ಷದಿಂದ ಪಂಚಾಯಿತಿ ಸದಸ್ಯನಾಗಿದ್ದೀನಿ. ಒಂಬತ್ತು ವರ್ಷದಿಂದನೂ ಇಲ್ಲಿ ಏನು ಆಗು ಹೋಗುಗಳು ಏನಿದೆ, ನಮ್ಮ ಪಂಚಾಯಿತಿಯಲ್ಲಿ ಆಗು ಹೋಗುಗಳು ಏನಿದೆ ಏನಿದೆ ಏನೇನು ಕೊರತೆ ಇದೆ, ಏನೇನು ಇದಿದೆ ಅಂತ ಎಲ್ಲ ನಮಗೆ ಗಮನದಲ್ಲಿದೆ. ನನಗೆ ಒಂದು ವರ್ಷ ಸಿಕ್ಕಿದ್ರೂ ಆ ಕೆಲಸ ಸಾಧನೆ ಮಾಡೋಂಥ ಶಕ್ತಿ ನನಗೆ ಭಗವಂತ ಕೊಟ್ಟಿದ್ದಾನೆ. ಆ ಪ್ರೀತಿ ವಿಶ್ವಾಸ ತಗೊಂಡು ಆ ಜನ ಮಧ್ಯದಲ್ಲಿ ಇವತ್ತು ನನ್ನ ಜೊತೆ ಸರ್ಕಾರನೂ ಇದೆ, ನಮ್ಮ ಶಾಸಕರು ಇದ್ದಾರೆ, ನಮ್ಮ ಸಚಿವರು ಇದ್ದಾರೆ, ಹಾಗೂ ಎಲ್ಲ ಪಕ್ಷದ ಮುಖಂಡರುಗಳು ನನ್ನ ಜೊತೆ ಪ್ರೀತಿ ವಿಶ್ವಾಸ ಆಗಿದ್ದಾರೆ. ಆ ಒಂದು ಯಶಸ್ಸು ನಾನು ತಗೊತೀನಿ ಅಂತ ಕಾಣಿಸ್ತಿದೆ.
ಸರ್, ಮಂಚನಬಲೆ ಪಂಚಾಯಿತಿಯಲ್ಲಿ ಇದೊಂದು ಪ್ರತಿಷ್ಠೆಗಾಗಿ ನಡೆದಂಥ ಚುನಾವಣೆ ಅಂತ ಅನಿಸ್ತಾ ಇದೆ ಎಲ್ಲರಿಗೂ, ಹೌದಾ ಅಂತ?
ಇದು ಇಡೀ ಮಂಚನಬಲೆಗೆ ಪ್ರತಿಷ್ಠಾವಾದಂಥ ಚುನಾವಣೆ ಅಲ್ಲ. ನನಗೆ ತಿಳಿದಿದ್ದ ಮಟ್ಟಕ್ಕೆ ಇವತ್ತು ತಾಲೂಕಲ್ಲಿ ಇವತ್ತು ಪ್ರತಿಷ್ಠವಾಗಿ ನಡೆದಿರೋಂಥ ಚುನಾವಣೆ ಇದು. ಯಾಕಂದರೆ ಈ ನಮ್ಮ ಪಂಚಾಯತಿ ಇತಿಹಾಸದಲ್ಲಿ ಇವತ್ತಿಗೆ ಅವಿಶ್ವಾಸನೆ ಮಂಡನೆ ಮಾಡಿ ಅಧ್ಯಕ್ಷರಾಗಿರೋಂಥ ಚರಿತ್ರೆ ಇಲ್ಲ. ಇವತ್ತು ತಾಲೂಕನ್ನು ನೋಡ್ತಾ ಇದೆ ಇವತ್ತು ನಮ್ಮ ಮಂಚನಬಲೆ ಯಾವ ರೀತಿ ಏನಾಯಿತು ಅಂತ. ಹಿಂದೆ ನಡೆಸ್ಕೊಂಡು ಇದ್ದಂಥ ಅಧ್ಯಕ್ಷರು ಯಾವ ರೀತಿ ನಡ್ಕೊಂಡ್ರು, ಏನು ನಡವಳಿಕೆ ಏನಾಯಿತು, ಹೆಂಗಾಯಿತು, ಏನು ಮೀಟಿಂಗ್ಸ್ ಆಗಿದೆ, ಏನು ವಿಶ್ವಾಸಕ್ಕೆ ತೊಗೊಂಡಿದ್ದಾರೆ, ಇದೆಲ್ಲ ನೋಡಿ ಗಮನಿಸಿ ಇವತ್ತು ನಮ್ಮ ಜೊತೆ ನಮ್ಮ ಸದಸ್ಯರು ನಿಂತಿದ್ದಾರೆ. ಅವ್ರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳು ತಿಳಿಸ್ತೀನಿ.
ಈ ಹಿಂದೆ ಇದ್ದಂಥ ಅಧ್ಯಕ್ಷರದ್ದು ಏನಾದರೂ ಹೊರಗಡೆ ತೆಗೆಯಂಥ ಭ್ರಷ್ಟಾಚಾರಗಳ ವಿಚಾರಗಳನ್ನ ತೆಗೆಯಂಥ ನಿಲುವನ್ನು ಹೊಂದಿದ್ರು?
ನಾ ಆ್ಯಕ್ಚುಲಾಗಿ ಈಗ ನಾನು ನನ್ನ ಹಿಂದೆ ಇರೋಂಥವ್ರು ನಮ್ಮ ವಿರೋಧಿಗಳ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಅವರು ಅವರು ಬರಲಿ, ನಾಳೆ ನನ್ನ ಜೊತೆ ನಿಂತ್ಕೊಳ್ಳಿ, ಸ್ವಿ ವಿಶ್ವಾಸಕ್ಕೆ ತಗೊಂಡು ಪಂಚಾಯತಿ ಅಭಿವೃದ್ಧಿ ಕಡೆ ನೋಡೋಣ. ಈ ದೇಶಗಳು ಇನ್ನೊಂದು ಮಾಡೋದು ಎಲ್ಲ ರಾಜಕಾರಣ ಬೇಡ. ಇದು ಸಿಂಬಲ್ ಇಲ್ದಿರೋಂಥ ಚುನಾವಣೆ, ಸಿಂಬಲ್ ಇಲ್ದಿರೋಂಥ ಸದಸ್ಯರ ಆಯ್ಕೆ. ನಾವು ನಾವು ಎಲ್ಲ ಪ್ರೀತಿ ವಿಶ್ವಾಸಕ್ಕೆ ಪಂಚಾಯತಿಯಲ್ಲಿ ತೊಗೊಂಡು ಹೋಗೋಣ,
ಅಲ್ಲ, ಈ ಹಿಂದೆ ಭ್ರಷ್ಟಾಚಾರದ ಆರೋಪಗಳು ಕೇಳ್ಬೋದು ಅಧ್ಯಕ್ಷರ ಅವಧಿಯಲ್ಲಿ. ಸೊ ಈ
ನೋಡೋಣ. ಈಗ ಅದನ್ನೆಲ್ಲ ನಾವು ಈಗ ಈಗ ತಾನೇ ನಾನು ಬರ್ತಾಯಿದ್ದೀರಿ. ಈಗ ನಾವು ಪಂಚಾಯತಿ ಒಳಗಡೆ ಆಲ್ರೆಡಿ ಖಾಲಿ ಹೆಜ್ಜೆ ಇಟ್ಟೇ ಒಂದು ವರ್ಷ ಒಂದೂವರೆ ವರ್ಷ ಆಗಿದೆ ಬಹುಶಃ. ಹಾಂ, ಅಲ್ಲಿ ಏನೇನಾಗಿದೆ, ಇನ್ನೂ ಮೀಟಿಂಗ್ಸ್ ನಡೆದಿಲ್ಲ, ಇನ್ನೊಂದಿಲ್ಲ, ಅದೆಲ್ಲ ಪರಿಶೀಲನೆ ಮಾಡಿ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗ್ತದೆ.
ಈಗ ನಿಮ್ಮ ಅಭಿಮಾನಿಗಳು ಕೂಡ ಸಂತ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಂಬರದಿಂದ ಆಚರಣೆ ಮಾಡಿದೆ, ಅವರಿಗೆಲ್ಲ ಏನು ಬಯಸ್ತೀರಿ?
ಅವ್ರಿಗೆ ಅಭಿನಂದನೆ, ಅವ್ರಿಗೆ ಎಲ್ಲರಿಗೂ ನನ್ನ ಮತ್ತು ನಮ್ಮ ಸದಸ್ಯರ ಕಡೆಯಿಂದ ಮತ್ತು ನನ್ನ ಕುಟುಂಬದ ಕಡೆಯಿಂದ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲೂ ಅವ್ರು ಇದೇ ರೀತಿ ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇಡಲಿ ಅಂತ ಹಾರೈಸ್ತಾ, ಅವ್ರ ಮೇಲೆ ನನ್ನ ವಿಶ್ವಾಸನೂ ಹೆಚ್ಚಿಸ್ ಇನ್ನೂ ಹೆಚ್ಚು ವಿಶ್ವಾಸ ಬರಲಿ ಅಂತ ನಾನು ಅಭಿಪ್ರಾಯಿಸ್ತೇನೆ.
ಈಗ ಮಧು ಹಿಂದಿನಿಂದ ಕೂಡ ಒಬ್ಬ ಸಕ್ರಿಯ ಯುವಕನಾಗಿ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದ.
ಅಂದಿನಿಂದ ಅವ್ರ ತಂದೆಯ ಕಾಲದಿಂದ ಕೂಡ, ನಮ್ಮ ತಂದೆಯವ್ರ ಕಾಲದಿಂದ ಕೂಡ ನಮ್ಮೊಟ್ಟಿಗೆ ನಾವೆಲ್ಲಿದ್ದರೆ ಅಲ್ಲಿದ್ದಂಥವ್ರು. ಅದೇ ರೀತಿ ಈಗ ನನ್ನನ್ನು ಹಿಂಬಾಲಿಸಿ ನಮ್ಮ ಜೊತೆ ಬಂದಿದ್ದಾರೆ. ಇವತ್ತು ಇಡೀ ಪಂಚಾಯಿತಿಯ ಸದಸ್ಯರು ಹದಿನೇಳರಲ್ಲಿ ಹದಿಮೂರು ಹದಿನಾಲ್ಕು ಜನ ಅವರೊಟ್ಟಿಗೆ ಇದ್ದಾರೆ ಅಂದರೆ ಅವರ ವ್ಯಕ್ತಿತ್ವ ಅರಿವಾಗ್ತದೆ. ಈ ಹಿಂದೆ ಇದ್ದಂಥವ್ರು ಯಾವ ರೀತಿ ನಡ್ಕೊಂಡ್ರು, ಯಾವ ರೀತಿ ಜನ ವಿಶ್ವಾಸ ಗಳಿಸಿದ್ರು ಅನ್ನೋದು ಎಲ್ರಿಗೂ ಗೊತ್ತಿದೆ. ಎರಡು ಬಾರಿ ಅಧ್ಯಕ್ಷ ಚುನಾವಣೆ ಸೋಲನ್ನುಂಡು ಒಂಬತ್ತು ವರ್ಷದಿಂದ ಸತತವಾಗಿ ಪಂಚಾಯಿತಿ ಸದಸ್ಯನಾಗಿ ಗ್ರಾಮಗಳ ಅಭಿವೃದ್ಧಿ ಕಡೆ ಗಮನ ಕೊಟ್ಟಿದ್ದರಿಂದ ಅದನ್ನು ಗುರುತಿಸಿ ಇವತ್ತು ಅವನಿಗೆ ಆ ಶಾ ಸ್ಥಾನ ಸಿಕ್ಕಿದೆ. ಸಿಕ್ಕಿರ್ತಕ್ಕಂಥ ಸ್ಥಾನವನ್ನು ಸಮರ್ಥವಾಗಿ ನಿಭಾಯಿಸ್ತಾನೆ ಅಂತಕ್ಕಂಥ ಭರವಸೆ ಕೂಡ ನಮಗಿದೆ. ಯಾಕೆಂದರೆ ಯುವಕ ಇನ್ನೂ ಸಾಕಷ್ಟು ತಿಳುವಳಿಕೆ ಇರ್ತಕ್ಕಂಥವನು, ಶಕ್ತಿ ಇದೆ, ಜೊತೆಗೆ ಸದಸ್ಯರ ಬೆಂಬಲ ಇದೆ, ಜೊತೆಗೆ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಮುಖಂಡರ ಸಹಕಾರ ಕೂಡ ಸಿಗ್ತದೆ. ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ನಮ್ಮದಿರ್ಬೋದು, ಇನ್ನೂ ಅನೇಕ ಹಿರಿಯರದ್ದು ಸಹಕಾರ ಆಶೀರ್ವಾದ ಅವ್ರಿಗಿರೋದ್ರಿಂದ ಒಳ್ಳೆಯ ಅಧ್ಯಕ್ಷನಾಗಿ ಇರ್ತಕ್ಕಂಥ ಒಂದು ವರ್ಷದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿ ಒಂದು ಮಾದರಿ ಗ್ರಾಮ ಪಂಚಾಯತಿನಾಗಿ ಮಂಚನಬೆಲೆಯನ್ನು ರೂಪಿಸ್ತಕ್ಕಂಥ ರೂಪಿಸ್ತಾನೆ ಅಂತಕ್ಕಂಥ ಭರವಸೆ ನನಗಿದೆ. ನಮ್ಮ ಗರಡಿಯಲ್ಲಿ ಪಳಗಿರೋರೆಲ್ಲ ಕೂಡ ಯಾವತ್ತೂ ಭ್ರಷ್ಟಾಚಾರ ಮಾಡ್ತಕ್ಕಂಥವರಲ್ಲ. ಮೊದಲನೇ ಪಾಠನೇ ಅದು. ನಾನು ಶಾಸಕನಾಗಿದ್ದ ಅವಧಿಯಲ್ಲೂ ನೋಡಿದ್ದೀರಿ, ನಂತರ ಮಧು ಗ್ರಾಮ ಪಂಚಾಯತ್ ಸದಸ್ಯನಾಗಿರ್ಬೋದು, ಈಗ ಅಧ್ಯಕ್ಷನಾಗಿ ಮುಂದಿನ ದಿನಗಳಲ್ಲಿ ನಾವು ನೋಡ್ತೀರಿ. ಎಲ್ಲಿ ಕೂಡ ಒಂದು ಚೂರು ಭ್ರಷ್ಟಾಚಾರ ಮಾಡದೆ, ಪಕ್ಷಪಾತ ಮಾಡದೆ ಎಲ್ರಿಗೂ ನ್ಯಾಯ ದೊರಕಿಸ್ತಕ್ಕಂಥ ಕೆಲಸ ಅವ್ರು ಮಾಡ್ತಾರೆ.